ಕೂದಲು ಕಾಣ್ತಿದೆಯಾ ನೋಡಿ ಫ್ರೆಂಡ್ಸ್, ಒಂದ್ಸಲ ಝೂಮ್ ಮಾಡ್ಕೊಂಡು ನೋಡಿ. ಫೇಶಿಯಲ್ ಹೇರ್ ಕಾಣ್ತಿದೆ ಅಲ್ಲ ನಿಮಗೆ? ಸೊ ಈ ಅದ್ಭುತವಾದ ಫೇಶಿಯಲ್ ಹೇರು ನಾನು ಚಾಕ್ಲೇಟ್ ವ್ಯಾಕ್ಸಿಂದ ರಿಮೂವ್ ಮಾಡಿದ್ದೀನಿ. ಕೇವಲ 146 ರೂಪಾಯಿ ಅಷ್ಟೇ. ಇದೇ ನೀವು ಪಾರ್ಲರ್ಗೆ ಹೋದರೆ ನಿಮಗೆ 500ರಿಂದ 1000 ರೂಪಾಯಿವರೆಗೂ ತಗೊಳ್ತಾರೆ ಅಲ್ವಾ? ಫೇಶಿಯಲ್ ಹೇರ್ ಕಾಣ್ತಿದೆಯಲ್ಲ? Welcome to Hema Nagaraj Vlogs.
First video ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಅಂದರೆ ನನಗೆ ಸುಮಾರು ಜನ ಮೆಸೇಜಸ್ ಹಾಕ್ತಿದ್ರು, ಹೇಮಾ ನೀವು ಫೇಶಿಯಲ್ ಹೇರ್ ಹೇಗೆ ರಿಮೂವ್ ಮಾಡ್ತೀರಾ, ಅಂಡರ್ಆರ್ಮ್ಸ್ ಯಾವ ರೀತಿ ರಿಮೂವ್ ಮಾಡ್ತೀರಾ ಅಂತ. ಇವತ್ತು ನಾನು ಫೇಶಿಯಲ್ ಹೇರು ಮತ್ತು ಅಂಡರ್ಆರ್ಮ್ಸ್ ರಿಮೂವ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬಟ್ ಇದೇ ಥರ ನೀವು ಅಂಡರ್ಆರ್ಮ್ಸು ಮಾಡ್ಕೊಳ್ಬೋದು, ಓಕೆನಾ? ಫೈನ್. ಇದರಲ್ಲಿ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಇಲ್ಲ. ನಾನು ತೊಗೊಂಡಿರೋ ನಿನ್ನೆ ಹೇಳಿದ್ನಲ್ಲ, ಒಂದು ಪ್ರಾಡಕ್ಟ್ ತರಿಸಿದ್ದೀನಿ ಅಮೆಝಾನಿಂದ ಅಂತ, ಅದರ ರೇಟ್ ಬಂದ್ಬಿಟ್ಟು 240 ರುಪೀಸ್. ಬಟ್ ಈಗ ಆಫರ್ ಇದೆ ಅದಕ್ಕೆ 146 ರುಪೀಸ್, 146 ರೂಪಾಯಿ. ಅದು ಒರಿಜಿನಲ್ ಪ್ರೈಸು 240, ಈಗ ಆಫರಲ್ಲಿ ಅದಕ್ಕೆ 146 ರೂಪಾಯಿ. ಅದು ತಂದಿಟ್ಕೊಂಡ್ರೆ ಧಾರಾಳವಾಗಿ ಒಂದು ತಿಂಗಳು ಒಂದೂವರೆ ತಿಂಗಳು ಯೂಸ್ ಮಾಡ್ಬೋದು. ಬನ್ನಿ, ಅದು ಯಾವ ರೀತಿ ಯೂಸ್ ಮಾಡೋದು. ಯೂಶ್ವಲಿ ವ್ಯಾಕ್ಸಿಂಗ್ ಎಲ್ಲ ಮಾಡಬೇಕಾದ್ರೆ ತುಂಬ ಪೇಯ್ನ್ ಆಗುತ್ತೆ. ಎಲ್ಲದಕ್ಕಿಂತ ಜಾಸ್ತಿ ಇವಾಗ ಟೈಮ್ ಯಾರಿಗೂ ಇಲ್ಲ. ಸೊ ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಳ್ಳೋದಕ್ಕೆಲ್ಲ ಟೈಮ್ ಇಲ್ಲ. ಇದು ತಂದಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊಳ್ಬೋದು, ಇನ್ಸ್ಟೆಂಟ್. ಅದು ವೈಟ್ ಚಾಕ್ಲೇಟಿಂದ ಮಾಡಿರೋ wax. Welcome to Hema Nagaraj Vlogs. ನಾನು ಹೇಮಾ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದೆ ದಯವಿಟ್ಟು ನಮಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ.
ನೆನ್ನೆ ವೀಡಿಯೋಲಿ ಹೇಳಿದ್ನಲ್ಲ ನೋಡಿ, ಇದೇ ವ್ಯಾಕ್ಸು, ರೀತಿ ಚಾಕ್ಲೇಟ್ ವ್ಯಾಕ್ಸ್ ಅಂತ 116 ಅಂದ್ಕೊಳ್ತೀನಿ ಫ್ರೆಂಡ್ಸ್. 116, 146, 146 ಕೊಟ್ಟೆ ನಾನು ಇದಕ್ಕೆ. ಅಮೆಜಾನ್ನಲ್ಲಿ ಅವೈಲಬಲ್ ಇದೆ ನೋಡಿ, ಈ ಥರ ಬರುತ್ತೆ. 2 months 2.5 months ಆದರೂ ಗ್ರೋ ಆಗೋಲ್ಲ ನೋಡಿ. ಇದು ಎಷ್ಟಿದೆ ಇದ್ರ ರೇಟು? 240 ಇದೆ. 146ಅಲ್ಲಿ ನಾನು ನೆನ್ನೆ ಪೇ ಮಾಡಿರೋದು. 240 ಇದೆ ನೋಡಿ, ನಿಮ್ಗೆ ಕಾಣಿಸ್ತಿದೆಯಲ್ಲ, 146 ಇದು ಆಫರಲ್ಲಿದೆ, ತೊಗೊಳಂಗಿದ್ರೆ ತೊಗೊಳ್ಳಿ. ಇದಕ್ಕೆ ಸ್ಟ್ರಿಪ್ಸು ಎಂಥದ್ದು ಬೇಡ. ಬನ್ನಿ, ಇದು ಯಾವ ರೀತಿ ಯೂಸ್ ಮಾಡೋದು. ಅವರೇ ಇದು ಕೊಟ್ಟಿರ್ತಾರೆ ಈ ಥರ ಒಂದು ಸ್ಪೂನು, ಆಯಿತಾ ನೋಡಿ. ಸೊ ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ನಡ್ತಾ ಇದ್ದೀನಿ, ಚೆನ್ನಾಗದು ಮೆಲ್ಟ್ ಆಗಬೇಕು, ಓಕೆನಾ? ನೋಡಿ, ಸೊ ನಾವು ಸ್ಟ್ರಿಪ್ಸ್ ಎಲ್ಲ ಯೂಸ್ ಮಾಡಿದ್ರೆ ಮತ್ತು ಪಾರ್ಲರ್ಗೆಲ್ಲ ಹೋದರೆ 500, 1000, ಮತ್ತು ಹೋಗಿ ಬರೋ ಟೈಮು 500 1000ಕ್ಕಿಂತ ಹೋಗಿ ಬರೋ ಈಗ ಯಾರಿಗೂ ಟೈಮ್ ಇರಲ್ಲ, ಎಲ್ಲ ವರ್ಕಿಂಗ್ ಆಗಿರೋದ್ರಿಂದ ಇದು ಚೆನ್ನಾಗಿ ಮೆಲ್ಟ್ ಆಗಲಿ ಫ್ರೆಂಡ್ಸ್, ಓಕೆನಾ? ಚೆನ್ನಾಗಿ ಮೆಲ್ಟ್ ಆಗಲಿ ಇದು. ನನಗೆ ಇವಾಗ ಈ ಟೈಮ್ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮೆಲ್ಟ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಇದು ಆರಲಿ, ಆರಿದ್ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಉಪಯೋಗಿಸೋದು ಅಂತ. ಈ ಥರ ಒಂದು ಬೌಲ್ಗೆ ಒಂದು ಸ್ವಲ್ಪ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಈಗ ಯೂಸ್ ಮಾಡೋಕ್ಕೆ ಹೋಗೋಣ. ಸ್ವಲ್ಪ ಆರಬೇಕದು, ಬಿಸಿ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಬಿಸಿ ನೋಡ್ಕೊಳ್ಳಿ, ಓಕೆನಾ? ಆಮೇಲೆ ಬಿಸಿ ಬಿಸಿ ಹಾಕೊಂಬಿಟ್ಟಿರಾ, ಬಿಸಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಎಸ್, ಈ ಬಿಸಿ ಆಗುತ್ತೆ ನನಗೆ.
ಇಲ್ಲಿ ಒಂದು ಕಡೆ ಹಾಕ್ಕೊಂಡಿದ್ದೀನಿ. ಹೇರ್ ಗ್ರೋತ್ ಈ ಕಡೆ ಇದ್ದರೆ ನೀವು ಹೇರ್ ಗ್ರೋತು ಯಾವ ಕಡೆ ಇದೆಯೋ ಅದು ಆಪೋಸಿಟ್ ಡೈರೆಕ್ಷನಲ್ಲಿ ತೆಗಿಬೇಕು. ಸೊ ನಿಧಾನಕ್ಕೆ, ನೋವಾಗಲ್ಲ. ವಾವ್, ಸೂಪರ್, ಚೆನ್ನಾಗಿದೆ ರೀ, ನಿಜವಾಗ್ಲೂ ಚೆನ್ನಾಗಿದೆ ಎಫೆಕ್ಟು ಇರಿ. ಬಟ್ ಸ್ವಲ್ಪ ಬೇಗ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಮತ್ತೆ ಮೆಲ್ಟ್ ಮಾಡಿ ಅದೇ ಜಾಗಕ್ಕೆ ಹಾಕ್ಕೊಳ್ತೀನಿ. ನಾನು ಸ್ವಲ್ಪ ಮಿರರ್ ನೋಡಿ ಅಪ್ಲೈ ಮಾಡ್ಕೊಳ್ತೀನಿ. ಫಸ್ಟು ಇಷ್ಟು ತಗೊಂಬಿಡೋಣ ಇರಿ. ಈ ಕಡೆ ಡ್ರೈ ಆಗ್ತಿದೆ, ಅಷ್ಟೊತ್ತಿಗೆ ಇಲ್ಲಿ ಚೆನ್ನಾಗಿದೆ. ಸೊ ಸೆಕೆಂಡ್ ಟೈಮ್ ಯೂಸ್ ಮಾಡ್ತಿರೋದ್ರಿಂದ ನಾನು ಹೇರ್ಸ್ ಎಲ್ಲ ಆಮೇಲೆ ತೋರಿಸ್ತೀನಿ, ಫಸ್ಟು ರಿಮೂವ್ ಮಾಡಿಬಿಡ್ತೀನಿ. ವಾವ್, ಚೆನ್ನಾಗಿದೆ. ಇರಿ, ಹೇರ್ಸ್ ತೋರಿಸ್ತೀನಿ, ಈಗ ಬಂದಿದೆ. ಫ್ರೆಂಡ್ಸ್, ಕಾಣ್ತಿದೆಯಾ ನಿಮಗೆ? ಕಾಣ್ತಿದೆಯಾ? ಯಾಕಂದರೆ ಕೆಲವರು ಅದನ್ನು ಸುಳ್ಳು ಹೇಳ್ತಿದ್ದಾರೆ ಅಂದ್ಬಿಡ್ತಾರೆ ನೋಡಿ. ಓಕೆನಾ? ನಂಬಿಕೆ ಬಂತಲ್ಲ, ಕಣ್ಣು ಮುಚ್ಕೊಂಡು ಇದನ್ನು ತರಿಸ್ಕೊಳ್ಳಿ. ಫ್ರೆಂಡ್ಸ್, ನೋಡಿದ್ರಿ ಎಲ್ಲ ಹೇರು? ಈಗ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ತೀನಿ, ಓಕೆನಾ? ಇಲ್ಲಂದರೆ ನಾನು ಮತ್ತೆ ಇದನ್ನು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. 146 ರೂಪಾಯಿ ವರ್ತ್. 146 ರೂಪಾಯಿ ಕಣ್ಣು ಮುಚ್ಕೊಂಡು ತೊಗೊಳ್ಳಿ. ನಿಮ್ಗೆ ಯಾವುದೇ ಪಾರ್ಲರ್ಗೆ ಹೋದರೂ 146 ರೂಪಾಯಿಗೆ ಯಾರೂ ಇದು ಮಾಡಲ್ಲ. ಕೈ ಮಾಡ್ಕೊಳ್ಳೋದಕ್ಕೆ 100-100 ರೂಪಾಯಿ ತಗೊತಾರೆ. ಒಂದು ಕೈಗೆ 100 ರೂಪಾಯಿ ಅಂತ ಲೆಕ್ಕ ಹಾಕಿದ್ರು 200 ರೂಪಾಯಿ. ಬಟ್ ನಾನು ಹೇಳೋದೇನು ಗೊತ್ತಾ, ಇದಕ್ಕೆ ಪ್ಯಾಚ್ ಟೆಸ್ಟ್ ಏನು ಬೇಡ, ಬಿಸಿ ನೋಡ್ಕೊಳ್ಳಿ. ನಾನು ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿದ್ರೆಲ್ಲ ಕೂದಲು ನಂಬಿಕೆ ಬಂತಾ? ಫೇಶಿಯಲ್ ಏರಿದರೆ ಆಪೋಸಿಟ್ ರಿಮೂವ್ ಮಾಡಿ. 90% ಜನ ನಂಬ್ತಾರೆ, ಇನ್ನು 10% ಜನ ಇದ್ದಾರೆ ರೀ, ಅವ್ರಿಗೋಸ್ಕರ ತೋರಿಸಿರೋದು. ಸೊ ಇದನ್ನು ನಿಧಾನಕ್ಕೆ ತೆಗಿಬೇಕು. ಸ್ಕಿನ್ ಒಂದು ಕಡೆ ನೋಡಿ, ಈ ಥರ ಒಂದು ಕಡೆ ಬಿಗಿಯಾಗಿ ಇಟ್ಕೊಂಡು. ನಾವು ಪಾರ್ಲರ್ಗೆ ಹೋದರೆ ಹಿಂಗೆ ಎಳಿತಾರೆ, ನೀವು ನೋಡಿದ್ದೀರಲ್ಲ. ಸೊ ನೋಡಿ, ಸ್ಕಿನ್ ಚೇಂಜ್ ನೋಡಿ ಯಾವ ರೀತಿ ನೋಡಿ, ಟ್ಯಾನ್ ನೋಡಿ ಹೆಂಗೆ ರಿಮೂವ್ ಆಗ್ತಿದೆ.
ನೋಡಿ ಕೂದಲು ಟ್ಯಾನಿಂಗ್ ಚೇಂಜ್ ನೋಡಿ ಸ್ಕಿನ್ದು, ಒಂಚೂರು ನೋವಾಗಲ್ಲ ರೀ. ನೀವು ವ್ಯಾಕ್ಸ್ ಎಲ್ಲ ಮಾಡಿಕೊಂಡು ಅವಸ್ಥೆ ಪಡ್ತೀವಲ್ಲ, ಅದಕ್ಕೆ ಕಂಪೇರ್ ಮಾಡಿದರೆ ಇದೇನೂ ಇಲ್ಲ. ಸೊ ಇದು ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು, ಪ್ಲಸ್ ನಿಮ್ಮ ಸ್ಕಿನ್ಗೆ ಅದು ಇದಾಗಬೇಕು, ಓಕೆನಾ? ಪಾಪ ಅವ್ರು ಯಾರೋ ತುಂಬ ದಿನದಿಂದ ಕೇಳ್ತಾಯಿದ್ರು. ಬಟ್ ಕೆಲವ್ರು ಹೇಳ್ತಾರಲ್ಲ ಗೋಧಿ ಹಿಟ್ಟು ಹಾಕಿ ಅರ್ಶಿನ, ಅವೆಲ್ಲ ಸುಳ್ಳು, ಅವೆಲ್ಲ ವರ್ಕ್ ಆಗಲ್ಲ. ಮಾಡೋಂಗಿದ್ರೆ ಮಾಡಿ ನೋಡ್ಕೊಳ್ಳಿ. ನೋಡಿ ನಮ್ಗೆ ಈ ಥರ ಇದೆ ಫೇಶಿಯಲ್ ಹೇರು, ರಿವರ್ಸು ಹಿಂಗೆ ಇಟ್ಕೊಳ್ಳಿ. ಸ್ಕಿನ್ ಚೇಂಜ್ ನೋಡಿ, ನೋಡಿದ್ರಿ ಅಲ್ಲ, ಇಲ್ಲಿಗೂ ಇಲ್ಲಿಗೆ ಕಲರ್ ಚೇಂಜ್ ಗೊತ್ತಾಗ್ತಿದೆಯಾ? ನನಗೂ ಟ್ಯಾನ್ ಆಗುತ್ತೆ ಅಲ್ವಾ, ಎಲ್ಲರಿಗೂ ಟ್ಯಾನ್ ಆಗುತ್ತೆ. ನೋಡಿ ರಟ್ಟು ಬಂದಂಗೆ ಬಂದಿದೆ. ಈಗ ಇನ್ನೊಂದು ಸ್ವಲ್ಪ ಇದೆ, ಈಗಾಗಲೇ ಗಟ್ಟಿ ಆಗ್ತಿದೆ ಅದು. ಇನ್ನೊಂದು ಸಲ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ, ಓಕೆನಾ? ಸೊ ಈ ಸಲ ಸ್ವಲ್ಪ ಬೇಗ ಮಾಡ್ಕೊಳ್ತೀನಿ. ಸ್ಕಿನ್ ಕಲರ್ ನೋಡಿ ಅಲ್ಲಿಗೂ ಇಲ್ಲಿಗೆ ಟ್ಯಾನು ರಿಮೂವ್ ಮಾಡುತ್ತೆ ಹಂಗಾದರೆ ರೀ. ನಿಜವಾಗ್ಲೂ 146 ವರ್ತು. ಇದು ಚಾಕ್ಲೇಟ್ದು, ವೈಟ್ ಚಾಕ್ಲೇಟ್ದು. ಇದರಲ್ಲಿ ಇನ್ನೊಂದು ನಾನು ಬ್ರೆಜಿಲಿಯನ್ ವ್ಯಾಕ್ಸ್ ಅಂತ ಬರುತ್ತೆ ರೀ, ಆ ಬ್ರೆಜಿಲಿಯನ್ ವ್ಯಾಕ್ಸ್ ಅಂತ ಬರುತ್ತೆ, ಅದು ತುಂಬ ಒಳ್ಳೆಯದು. ಬಟ್ ಪಾಯಿಂಟ್ ಏನು ಅಂದರೆ 900 ರೂಪಾಯಿ, 900 ರುಪೀಸ್. ಸೊ ಅಫೋರ್ಡ್ ಮಾಡೋರು ಮಾಡ್ತಾರೆ, ಬಟ್ ನಾನು ಅಫೋರ್ಡ್ ಮಾಡೋಕ್ಕಾಗಲ್ಲ ಅಷ್ಟೇ. ಈಗ ಸ್ವಲ್ಪ ಸ್ಪೀಡಾಗಿ ಮಾಡ್ಕೊಳ್ತೀನಿ. ಎಸ್, ಹಾಕ್ಬೋದು. ಈಗ ಅಪ್ಲೈ ಮಾಡಿಬಿಡ್ತೀನಿ ನಾನು, ಆಮೇಲೆ ಅದನ್ನು ರಿಮೂವ್ ಮಾಡೋಣ. ಫೈನ್, ಈಗ ಅಪ್ಲೈ ಮಾಡೋದು ಮಾಡಿಬಿಡ್ತೀನಿ. ಯಾಕಂದರೆ ಬಿಟ್ಟರೆ ಗಟ್ಟಿಯಾಗೋಗುತ್ತೆ. ನಿಜವಾಗ್ಲೂ ಕಣ್ಮುಚ್ಕೊಂಡು ತಗೊಳ್ಳಿ. ವೈಟ್ ಚಾಕ್ಲೇಟ್ ಏನ್ರಿ ಡ್ಯಾಮೇಜ್ ಮಾಡುತ್ತೆ ಸ್ಕಿನ್ಗೆ. ಓಕೆ, ಉಗುರು ಬೆಚ್ಚಗಿರೋಕೆ ಹಾಕ್ಕೊಳ್ಳಿ. ನಾನು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ ಇದನ್ನು. Okay fine.
ಈಗ ತಕ್ಕೊಂಬಿಡ್ತೀನಿ. ಕೈಯಲ್ಲಿ ಅಂಟ್ಕೊಂಡಿರೋದೇ ನೋಡಿ ಏನು ಸ್ಪೀಡಾಗಿ ಬರುತ್ತೆ ಆಚೆ. ಇದು ಮಕ್ಳಿಗೂ ಮಾಡ್ಬೋದಾ? ಡೆಫಿನೆಟಾಗಿ ಮಾಡ್ಬೋದು. ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇರುತ್ತೆ ನೋಡಿ, ಅವರೆಲ್ಲ ಧಾರಾಳವಾಗಿ ಮಾಡ್ಕೊಳ್ಬೋದು. ಈಗ ಫಸ್ಟು ಅದು ತೆಗಿಯೋಕೆ ಹೋಗ್ತೀನಿ ನಾನು. ಬ್ರೇಕ್ ಮಾಡಿದೆ, ಯಾಕಂದರೆ ನನಗೆ ಈ ಕಡೆ ಹಾಕು ಆ ಕಡೆ ಹಾಕಬೇಕಿತ್ತಲ್ಲ. ನೋಡಿ ಕ್ಲೀನಾಗಿ ಬಂದ್ಬಿಡುತ್ತೆ. ಏನು ನೋವಾಗಲ್ಲ, ನೋವಾದರೆ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೆ ಸ್ಕಿನ್ ಹಿಡ್ಕೊಂಡು ನೋಡಿ, ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಾ ಹಾಕಿ ಕಾಣ್ತಿದೆಯಾ ನೋಡಿ, ಇಲ್ಲೆಲ್ಲ ಒಳ್ಳೆ ರಟ್ಟಿದಂಗಿದೆ. ಈ ಕಡೆ ತೆಗೆದ್ಬಿಡ್ತೀನಿ. ಸ್ವಲ್ಪ ಸ್ಕಿನ್ ಹಿಡ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಹೊತ್ತು ಬಿಡಬೇಡಿ ಸ್ಕಿನ್ ಮೇಲೆ, ಆವಾಗ ಸ್ವಲ್ಪ ಪೇಯ್ನ್ ಆಗ್ಬೋದು ನಿಮಗೆ. ಹಿಂಗೆ ಇಟ್ಕೊಳ್ಳಿ, ಪ್ರಾಮಿಸ್ ನೋವಾಗಲ್ಲ, ಪ್ರಾಮಿಸ್ ನೋವಾಗಲ್ಲ. ಇದು ವೀಡಿಯೋಗೆ ಅಂತ ನಾನು ಹೇಳ್ತಿಲ್ಲ, ನಿಜವಾಗ್ಲೂ ನೋವಾಗಲ್ಲ. ವ್ಯಾಕ್ಸಿಂಗ್ ಮಾಡ್ಕೊಳ್ಳೋದಕ್ಕೂ ಇದಕ್ಕೂ ವ್ಯತ್ಯಾಸ ನೋಡಿ, ಈ ಥರ ಮಾಡ್ಕೊಳ್ಳಿ. ವೀಡಿಯೋಗೆ ಅಂತ ನಾನು ಹೇಳ್ತಿಲ್ಲ, ನಿಜವಾಗ್ಲೂ ನೋವಾಗಲ್ಲ ನೋಡಿ. ಒಂದು ನಿಮಿಷ ನೋಡಿ, ಕ್ಲೀನಾಗಿ ಮುಖ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಒಂದ್ಸಲ. ಆಮೇಲೆ ನೋಡಿ ನೀಟಾಗೆಲ್ಲ ರಿಮೂವ್ ಮಾಡಿದ್ಮೇಲೆ ರ್ಯಾಷಸ್ ಆಗಲಿ ಏನೂ ಆಗಲ್ಲ ಅಲ್ವಾ. ಸೊ ಸ್ವಲ್ಪ ಅಲೋವೆರಾ ಜೆಲ್ನ ತೆಗೆದು ಮಸಾಜ್ ಮಾಡ್ಕೊಂಬಿಡಿ. ನಾವು ಹೊರಗಡೆ ಹೋಗಿ ಪಾರ್ಲರಲ್ಲಿ ಮಾಡಿಸ್ಕೊಳ್ಳೋದಕ್ಕಿಂತ ಇದು ಎಷ್ಟೋ ಚೀಪ್, ಜಸ್ಟ್ ಒಂದು 2 ಮಿನಿಟ್ಸ್. ಅಥವಾ ಕೊಬ್ಬರಿ ಎಣ್ಣೆನೋ ಏನಾದರೂ ಪರವಾಗಿಲ್ಲ, ಅಲೋವೆರಾ ಜೆಲ್ ಇಲ್ಲ ಅಂದರೆ ಅಷ್ಟೇ. ತುಂಬ ಚೆನ್ನಾಗಿದೆ. 146 ವರ್ತ್ ರೀ ಅಲ್ವಾ? ನೀವು ಪಾರ್ಲರಲ್ಲಿ ಹೋಗಿ ಮಾಡಿಸ್ಕೊಳ್ಳೋದಕ್ಕಿಂತ ಫಾರ್ ಬೆಟರ್. ನಿಮ್ಮ ಪಾರ್ಲರಲ್ಲಿ 146ಗೆ ಏನೂ ಮಾಡಲ್ಲ ಅವರು ಅಲ್ವಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಡೆಫಿನೆಟಾಗಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.